ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R Kitchenಗೆ ಸ್ವಾಗತ. ಈಗ ರಜಾ ಚಾಲು ಆತಂದ್ರೆ ಹುಡುಗರು ಸಾಯಂಕಾಲ ಏನಾರು ತಿನ್ನಕ್ಕೆ ಕೇಳೇ ಕೇಳ್ತಿರ್ತಾರೆ. ಹಾಗಿದ್ದಾಗ ನಾವು ಸಿಂಪಲ್ಲಾಗಿ ಒಂದು ಪೊಟ್ಯಾಟೊ ರೋಲ್ಸ್ನ ಯಾವ ರೀತಿ ಮಾಡೋದಂತ ನಿಮ್ಗೆ ತೋರಿಸ್ಕೊಡಕತ್ತೀವಿ. ಹಂಗಂದ್ರೆ ಈ ಪೊಟ್ಯಾಟೊ ರೋಲ್ಸ್ನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಪೊಟ್ಯಾಟೊ ರೋಲ್ಸ್ ಮಾಡೋಕೆ ಫಸ್ಟಿಗೆ ಇಲ್ಲಿ ನಾವು ಗೋಧಿ ಹಿಟ್ಟನ್ನ ಕಲಸಿಟ್ಕೊಂಡಿವಿ. ಆ್ಯಕ್ಚುಲಿ ಮೈದಾ ಹಿಟ್ಟನ್ನ ಯೂಸ್ ಮಾಡ್ತಾರೋ, ಮೈದಾ ನಮಗೆ ಬೇಡ ಅಂದ್ರೆ ನೀವು ಈ ರೀತಿ ಗೋಧಿ ಹಿಟ್ಟಿನಾಗ ಮಾಡ್ಕೋಬೋದು. ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಎಣ್ಣೆ, ಆಮೇಲೆ ಜೀರಿಗೆ, ಒಂದು ಸ್ವಲ್ಪ ಎಳ್ಳು ಹಾಕಿ ನಾನು ಕಲಸಿಟ್ಕೊಂಡೇನಿ. ಇದನ್ನು ಈ ರೀತಿ ಸಾಫ್ಟಾಗಿ ಬರುವಂಗೆ, ಭಾಳ ತೆಳಗನು ಕಲಸ್ಕೋಬಾರ್ದು, ಮೀಡಿಯಮಾಗಿ ಸಾಫ್ಟಾಗಿ ಬರುವಂಗೆ ಕಲಸಿಟ್ಕೋಬೇಕು. ಫಸ್ಟ್ ಇದು ಹಿಟ್ಟು ಕಲಸಿಟ್ಟು ಆಮೇಲೆ ನಾವು ಒಳಗೆ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ಅದಕ್ಕೆ ಒಂದೆರಡು ಆಲೂಗಡ್ಡೆನ ಕುದಿಸಿಟ್ಟು ತೊಗೊಂಡಿದ್ವಿ. ಕುದಿಸಿದ ಆಲೂಗಡ್ಡೆನ ಸಿಪ್ಪಿ ಸುಲಿದು ಇದನ್ನ ಸ್ಮ್ಯಾಶ್ ಮಾಡೋಕ್ಕಿಂತ ಈ ರೀತಿ ತುರಿದು ಹಾಕ್ಕೊಂಡ್ರೆ ನಡು ಎಲ್ಲೂ ಗಂಟು ಬರೋಂಗಿಲ್ಲ. ಅದಕ್ಕೋಸ್ಕರ ಇದನ್ನ ಆಲೂಗಡ್ಡೆ ತುರಿದ್ರಿಂದ ಈ ರೀತಿಯಾಗಿ ಈಕ್ವಲ್ ಆಗಿ ಬರ್ತದೆ. ಅಂದರೆ ಎಲ್ಲೂ ಗಂಟು ಬರಂಗಿಲ್ಲ. ಸ್ಮ್ಯಾಶ್ ಮಾಡಿದ್ರೆ ಸ್ವಲ್ಪ ಗಂಟು ಉಳಿಬೋದು ನೋಡು. ಅದಕ್ಕೆ ಇದಕ್ಕೆ ಅಪ್ಲೈ ಮಾಡ್ತೀವಿ ಅಂದಮೇಲೆ ಪೂರ್ತಿ ನೈಸಾಗಿ ಬರ್ಬೇಕಿದು. ನೆಕ್ಸ್ಟ್ ಇದಕ್ಕೆ ನಮಗೆ ಏನೇನು ಮಸಾಲೆ ಬೇಕಲ್ಲ ಅದನ್ನು ನಾವು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್, ಆಮೇಲೆ ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು, ಒಂದು ಸ್ಪೂ ಸ್ವಲ್ಪ ಎಳ್ಳು, ಸ್ವಲ್ಪ ಚಾಟ್ ಮಸಾಲ, ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಆಮೇಲೆ ಸಣ್ಣಗೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಸೊಪ್ಪು. ಇದಕ್ಕೆ ನಿಮಗೆ ಏನು ಇಷ್ಟ ಅಲ್ಲ ಆ ಮಸಾಲೆನ ಆ್ಯಡ್ ಮಾಡ್ಕೋಬೋದು. ಕೆಲವರು ಮ್ಯಾಜಿಕ್ ಮಸಾಲೆ ಇಷ್ಟಪಡೋರು ಮ್ಯಾಜಿಕ್ ಮಸಾಲನೂ ಹಾಕೋಬೋದು. ಇದಕ್ಕೆ ಮೇನ್ ಅಂದರೆ ಇಲ್ಲಿ ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು. ಕಾರ್ನ್ಫ್ಲೋರ್ ಹಿಟ್ಟಿದ್ರೆ ಅದನ್ನ ಹಾಕೋರಿ, ಇಲ್ಲಾಂದ್ರೆ ಅಕ್ಕಿ ಹಿಟ್ಟನ್ನು ಹಾಕೋಬೋದು ಇದಕ್ಕೆ. ಅಂದರೆ ಬೈಂಡಿಂಗಿಗೆ ಚಲೋ ಬರ್ತೈತೆ ಅನ್ನೋ ಸಲುವಾಗಿ ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟು ಹಾಕೊಂಡೆ. ಕಲರ್ಗೆ ಸ್ವಲ್ಪ ಅರ್ಶಿನ ಪುಡಿ, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು. ಇದನ್ನಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಆಗೋಂಗೆ ಕಲಿಸ್ಕೋಬೇಕು. ಈಗ ಇದನ್ನು ರೌಂಡಾಗಿ ಒಂದು ಚಪಾತಿನ ಲಟ್ಟಿಸ್ಕೋಬೇಕು. ಲೇಯರ್ ಬರೋ ಸಲುವಾಗಿ ಫಸ್ಟ್ ಫಸ್ಟು ಮೀಡಿಯಮ್ ಸೈಜಿಗೆ ಒಂದು ರೌಂಡಾಗಿ ಲಟ್ಟಿಸ್ಕೊಂಡು ಇದ್ರ ಮೇಲೆ ಎಣ್ಣೆ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಹಿಟ್ಟು ಹಾಕೋಬೇಕು. ಅಂದರೆ ಮೂರು ಮೂಲಿ ಚಪಾತಿ ಮಾಡ್ತೀವಲ್ಲ ಆ ರೀತಿ, ಅಂದರೆ ಸ್ವಲ್ಪ ಲೇಯರ್ ಆಗಿ ಬರ್ತೈತೆ ಅನ್ನೋದಕ್ಕೆ. ಈಗ ಇದಿಷ್ಟು ಮಾಡಿಕೊಂಡು ನೆಕ್ಸ್ಟ್ ರೌಂಡಾಗಿ ಲಟ್ಟಿಸ್ಕೋಬೇಕು ಇದನ್ನು. ನಮಗಿದು ಪಕ್ಕ ರೌಂಡ್ ಶೇಪ್ನೇ ಬೇಕು, ಅದಕ್ಕೆ ಒಂದು ಪ್ಲೇಟ್ನ ಈ ರೀತಿ ಮಾಡಿ ಕರೆಕ್ಟಾಗಿ ರೌಂಡ್ ಶೇಪಿಗೆ ಕಟ್ ಮಾಡ್ಕೊಳುತ್ತೆ.
ಈಗ ಇದನ್ನು ರೌಂಡ್ ಶೇಪಿಗೆ ಕಟ್ ಮಾಡ್ಕೊಂಡ್ಮೇಲೆ ನಡು ಸೆಂಟ್ರ್ನಾಗ ಎಷ್ಟು ಗ್ಯಾಪ್ ಬೇಕು ಇದಕ್ಕೆ ಒಂದು ಬಟ್ಲ ಅಥವಾ ಸಣ್ಣದ ವಾಟೆ ಇಟ್ಕೊಂಡು ಇದ್ರ ಸುತ್ತಲೂ ನಾವು ಇದೇನು ಆಲೂಗಡ್ಡೆ ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಸುತ್ತಲೂ ಅಪ್ಲೈ ಮಾಡಬೇಕು. ಸೈಡಿಗೂ ಅಂಚಿಗೂ ಸ್ವಲ್ಪ ಬಿಟ್ಟು ಒಳಗಡೆ ಅಪ್ಲೈ ಮಾಡಬೇಕು. ಆಲೂಗಡ್ಡೆ ಹಾಗೇನೋ ಸ್ವಲ್ಪ ಜಿಗಿ ಅನಿಸಿದ್ರು ನಿಮ್ಗೆ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅಪ್ಲೈ ಮಾಡ್ಕೋಬೋದು ನೀವು. ಯಾಕಂದ್ರೆ ಆಲೂಗಡ್ಡೆ ತುರಿದಿರ್ತೀವಲ್ಲ ಸ್ವಲ್ಪ ಜಿಗಿ ಬರ್ತದೆ ಅದು. ಈ ರೀತಿ ನಡು ಗ್ಯಾಪ್ ಬರುವಂಗೆ ಈಕ್ವಲಾಗಿ ಎಲ್ಲ ಕಡೆ ಬರುವಂಗೆ ಅಪ್ಲೈ ಮಾಡ್ಕೋಬೇಕು ಅದನ್ನು. ಈಗ ಇದ್ರ ಮೇಲೆ ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು ಹಾಕೊಳತ್ತೀನಿ. ನೆಕ್ಸ್ಟ್ ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಟೋಟಲ್ ಇಲ್ಲಿ ನಾನು ಎಂಟು ಪೀಸ್ನ ಕಟ್ ಮಾಡ್ಕೊಂಡೇನಿ. ಇಲ್ಲಿ ನಡುವೆ ಏನು ಬಿಟ್ಟಿರ್ತೀವಲ್ಲ ಸ್ಪೇಸ್, ಅಲ್ಲಿ ಸ್ವಲ್ಪ ನೀರು ಹಚ್ಕೋಬೇಕು. ಅಂದರೆ ಟೈಟಾಗಿ ಇದನ್ನು ಸು ನಾವು ರೋಲ್ ಮಾಡಿದ ಮೇಲೆ ಗಟ್ಟಿಯಾಗಿ ಕೊಂಡಿರ್ಬೇಕಂದ್ರೆ ಸ್ವಲ್ಪ ಈ ಪೋರ್ಷನಲ್ಲಿ ನೀರು ಹಚ್ಕೊಳಕತ್ತೀನಿ. ಆಮೇಲೆ ಈ ಕೆಳಗಿನ ಚಪಾತಿ ಲಟ್ಟಿಸ್ಕೊತಿರ್ತಿಲ್ಲ, ಅದು ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸ್ಕೋಬೇಕು ಅದನ್ನು. ಈ ರೀತಿ ಈ ಸೈಡ್ ದಂಡಿ ಪೋರ್ಷನ್ನ ತೊಗೊಂಡು ಭಾಳ ಒತ್ತಬಾರ್ದು, ಲೈಟಾಗಿ ಇದ್ರ ಮೇಲೆ ರೋಲ್ ಮಾಡಬೇಕು. ಅದು ನಮಗೆ ಕರೆಕ್ಟ್ ಶೇಪ್ನಾಗ ಬರ್ತದೆ. ಈ ರೀತಿ ರೋಲ್ಸ್ನ ರೆಡಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಆರಬೇಕಿದ್ದು ಒಂದು ಐದು ನಿಮಿಷ ಇದು ಡ್ರೈ ಆಗಿಬಿಡ್ರಿ, ಯಾಕಂದರೆ ಒಳಗಿನ ಮಸಾಲೆ ಎಲ್ಲ ಸ್ವಲ್ಪ ಡ್ರೈ ಆಗಬೇಕು. ಆಮೇಲೆ ಇದನ್ನು ಎಣ್ಣೆ ಒಳಗೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು, ಮೀಡಿಯಮ್ ಟು ಲೋ ಫ್ಲೇಮ್ನಾಗ ಇಟ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಕರಿಬೇಕು. ಈಗ ಎಣ್ಣೆ ಕಾದೈತಿ, ಡೈರೆಕ್ಟ್ ಎಣ್ಣೆ ಒಳಗೆ ಹಾಕೋ ಬದಲಿ ಸ್ವಲ್ಪ ಈ ರೀತಿ ಜಾಲಿ ಸೌಟು ಹಾಕ್ಕೊಂಡು ಅದ್ರ ಮೇಲೆ ಹಾಕೊಂಡ್ರೆ ಎಣ್ಣೆನೂ ಹತ್ತೋದು ಇದನ್ನಾಗೋದಿಲ್ಲ, ಕರಿದು ಬಿಡಂಗಿಲ್ಲ ಅದ್ರೊಳಗೆ. ಆಮೇಲೆ ಕರೆಕ್ಟಾಗಿ ಫ್ರೈ ಆಗ್ತವೆ. ಸ್ವಲ್ಪ ಫ್ರೈ ಆದಮೇಲೆ ಇದನ್ನು ಪೂರ್ತಿ ಎಣ್ಣೆ ಒಳಗೆ ಹಾಕೋಬೋದು. ಸ್ವಲ್ಪ ಫ್ರೈ ಆದಮೇಲೆ ಹೊರಗಡೆ ಎಣ್ಣೆ ಒಳಗೆ ಹಾಕೋಬೋದು. ಈಗ ಕ್ರಿಸ್ಪಿ ಆದಂಥ ಪೊಟ್ಯಾಟೊ ರೋಲ್ಸ್ ರೆಡಿ ಆಗ್ಯಾವು. ಈ ರೀತಿ ಒಮ್ಮೆ ಪೊಟ್ಯಾಟೊ ರೋಲ್ಸ್ನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.